ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಈ ಒಂದು ಲಾಗ್ನ ವಿಶೇಷ ಅಂತಂದರೆ, ನಾನು ಆಲ್ ಕರ್ನಾಟಕನ ಒಂದೇ ಸ್ಟ್ರೆಚ್ಚಲ್ಲಿ ಮುಗಿಸ್ಬೇಕು, ಒಂದೇ ಸ್ಟ್ರೆಚ್ಚಲ್ಲಿ ಲಾಗ್ಸ್ ಮುಖಾಂತರ ತೋರಿಸ್ಬೇಕು ಅಂತ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀನಿ. ಆ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಂದ ಅಂತಂದರೆ, ಗುಲ್ಬರ್ಗ ಹೈವೇ ಇದೆಯಲ್ಲ, ಅಂದರೆ ಬಿಜಾಪುರ ಟು ಗುಲ್ಬರ್ಗ ಹೈವೇ ಇದೆಯಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಪ್ಲೇಸಿಂದ ನನ್ನ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಬೀದರಿಂದ ಸ್ಟಾರ್ಟ್ ಆಗುತ್ತೆ. ಬೀದರಿಂದ ಅಲ್ಲಿಂದ ಗುಲ್ಬರ್ಗ, ರಾಯಚೂರು, ಬಿಜಾಪುರ ಈ ಥರ ಮಾಡಿಕೊಂಡು ಪೂರ್ತಿ ಕರ್ನಾಟಕನ ಒಂದೇ ಸ್ಟ್ರೆಚಲ್ಲಿ ಮುಗಿಸ್ಬೇಕು ಅಂತ ಹಂಡ್ರೆಡ್ ಡೇಸ್ದು ಒಂದು ಚಾಲೆಂಜನ್ನು ಮಾಡ್ಕೊಂಡಿದ್ದೀನಿ. ಆ ಒಂದು ಲಾಗನ್ನು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ತೋರಿಸುವಂತಹ ಎಲ್ಲ ಪ್ಲೇಸ್ಗಳ ಲಾಗ್ಸು ಈ ಒಂದು ಚಾನಲಲ್ಲಿ ಬರುತ್ತೆ. ಮತ್ತು ನೀವೇನಾದರೂ ಮಿನಿ ಲಾಗ್ಸು, ನಾನು ಯಾವ ಥರ ಜರ್ನಿ ಮಾಡ್ತಾ ಇದ್ದೀನಿ ಅಂತ ಸ ನಂದ ಒಂದು ಡೇ ರೊಟೀನ್ ಏನಾದರೂ ನಿಮ್ಗೇನಾದರೂ ಬೇಕಾಗಿದ್ದರೆ ಅದೆಲ್ಲವೂ ಕೂಡ ನನ್ನ ಸೆಕೆಂಡ್ ಚಾನಲಲ್ಲಿ ಬರುತ್ತೆ. ಮ್ಯಾಡಿಸ್ ಶಾರ್ಟ್ಸ್ ಅಂತ ಹೇಳ್ಬಿಟ್ಟು ಸೆಕೆಂಡ್ ಚಾನಲ್ಲು. ನನ್ನ ಒಂದು ಚಾನಲ್ನ ಬಯೋನಲ್ಲಿ ಲಿಂಕ್ ಇರುತ್ತೆ, ಬೇಕಾದರೆ ನೋಡ್ಕೊಳ್ಳಿ ಹೋಗ್ಬಿಟ್ಟು, ಅದರಲ್ಲಿ ಬರುತ್ತೆ. ಅಲ್ಲಿ ಕೂಡ ನೀವು ಹೋಗಿ ನೋಡ್ಕೋಬೋದು ನಂದು ಡೈಲಿ ರೊಟೀನ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿಕೊಂಡು ನೀವು ನನ್ನ ಡೈಲಿ ರೊಟೀನನ್ನು ಫಾಲೋ ಅಪ್ ಮಾಡ್ಬೋದು. ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಬಿಜಾಪುರ ಟು ಗುಲ್ಬರ್ಗ ಹೈವೇ ಇದೆಯಲ್ಲ, ಆ ಹೈವೇಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾನು ಬೀದರ್ ಹೋಗ್ತೀನಿ. ಬೀದರಿಂದ ನನ್ನ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ, ಅಂದರೆ ಹಂಡ್ರೆಡ್ ಡೇಸ್ ಚಾಲೆಂಜ್ದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಆ ಎಲ್ಲ ಲಾಗ್ಸು ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮ್ ಲಿಂಕು, ಫೇಸ್ಬುಕ್ ಲಿಂಕು ಎಲ್ಲವೂ ಕೂಡ ನನ್ನ ಚಾನಲ್ ಬಯೋದಲ್ಲಿದೆ. ಹೋಗಿ ಕ್ಲಿಕ್ ಮಾಡಿಬಿಟ್ಟು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೂ ಫಾಲೋ ಮಾಡಿ. ಅಲ್ಲೂ ಕೂಡ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಡೈಲಿ ಲಾಗ್ಸ್ ಬರ್ತಾ ಇರುತ್ತೆ, ಮಿನಿ ಲಾಗ್ಸು. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ವಿಡಿಯೋನ ಸಜೆಸ್ಟ್ ಮಾಡಿ. ಟೇಕ್ ಕೇರ್, ಬಾಯ್ ಬಾಯ್. ನಿಮಗೆ ಮತ್ತೊಂದು ಒಳ್ಳೆಯ ಲಾಗ್ ಜೊತೆಗೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ.